ಮಾನ್ವಿ ಪಟ್ಟಣದ ಅಲಿ public ಶಾಲೆಯಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಅತ್ಯಂತ ಭವ್ಯವಾಗಿ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಪೂಜಾ ಶಿವಕುಮಾರ್ ಮೈಕ್ರೋ ಕಾನ್ಸ್ಟ್ರಕ್ಷನ್ ಅವರು ರಾಷ್ಟ್ರಧ್ವಜವನ್ನು ಹಾರಿಸಿ ಧ್ವಜಾರೋಹಣ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಅವರು ಮಾತನಾಡಿ, ನಮ್ಮ ದೇಶದ ಸ್ವಾತಂತ್ರ್ಯವು ಮಹನೀಯರ ತ್ಯಾಗ ಮತ್ತು ಹೋರಾಟದ ಫಲ. ಬ್ರಿಟಿಷರ ವಿರುದ್ಧ ಜೀವ ಪಣಕ್ಕಿಟ್ಟು ಹೋರಾಡಿದ ದೇಶಭಕ್ತರ ಕೊಡುಗೆಯಿಂದಾಗಿಯೇ ಇಂದು ನಾವು ಸಂವಿಧಾನಬದ್ಧವಾಗಿ ನೆಮ್ಮದಿಯ ಜೀವನ ನಡೆಸುತ್ತಿದ್ದೇವೆ. ಅವರ ತ್ಯಾಗವನ್ನು ಸದಾ ಸ್ಮರಿಸಬೇಕು ಎಂದು ಹೇಳಿದರು.
ಭಾವಿಸುತ್ತೇನೆ. ಸ್ವಾತಂತ್ರ್ಯ ದಿನಾಚರಣೆ ಸುಲಭವಾಗಿ ಬಂದದ್ದಲ್ಲ. ಎಲ್ಲ ಭಗ ಭಗ ಭಗತ್ ಸಿಂಗ್, ಫ್ರೀಡಮ್ ಫೈಟರ್ಸ್ ಆದಂತ ಭಗತ್ ಸಿಂಗ್, ಗಾಂಧೀಜಿ, ಅಹಿಂಸೆ ಹಾಗೆ ಹಿಂಸೆಯಿಂದ ಇದಾಗಿರುವ ಫ್ರೀಡಮ್ ಫೈಟರ್ಸ್, ಹಾಗೆ ಝಾನ್ಸಿ ಝಾನ್ಸಿ ಲಕ್ಷ್ಮೀಬಾಯಿ, ಕಿತ್ತೂರಾಣಿ ಚೆನ್ನಮ್ಮ, ಲಾಲ್ ಬಹದ್ದೂರ್ ಶಾಸ್ತ್ರಿ ಇವರೆಲ್ಲರೂ ಸೇರಿ, ಸುಭಾಷ್ ಚಂದ್ರ ಬೋಸ್, ಜವಾಹರ್ಲಾಲ್ ನೆಹರು ಇವೆಲ್ಲರೂ ಸೇರಿ ಹೋರಾಡಿದ್ದಕ್ಕೆ ಬಂದಿದ್ದಂತ ದಿನ ಇದು ನಮ್ಗೆ. ಬ್ರಿಟಿಷರು ಆಳ್ ಆಳ್ವಡಿಸಿದ್ದು ನಮ್ಗೆ ಎರಡ್ ನೂರು ವರ್ಷಗಳು, ಎರಡ್ ನೂರು ವರ್ಷಗಳು ನಮ್ಗೆ ಆಳ ಆಳಿದ್ರು. ಅದಾದ್ಮೇಲೆ ನಮ್ಗೆ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ದು. ಇಷ್ಟು ಹಿಂಸೆ ಅನುಭವಿಸಿ ಅಹಿಂಸೆಯಿಂದ ಮಹಾತ್ಮ ಗಾಂಧಿಯವರು, ಜವಾಹರ್ಲಾಲ್ ನೆಹರು ಅವರು ಇಷ್ಟು ಈ ದಿನಕ್ಕೆ ನಮ್ಗೆ ಭಾಗಿಯಾದ್ರು. ಇಂದು ಭಾರತ ನಮ್ಗೆ ವಿವಿಧತೆಯಲ್ಲಿ ಏಕತೆಯನ್ನು ಕಲಿಸಿಕೊಟ್ಟಂತ ದೇಶ ನಮ್ದು. ಜಾತಿ, ಧರ್ಮ ಏನು ಇದಿಲ್ದೇನೆ ಎಲ್ಲಾ ಎಲ್ಲಾರು ಸೇರಿ ಎಲ್ಲಾ ಭಾರತದ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚ ಆಚರಿಸುತ್ತೇವೆ ನಾವೆಲ್ಲರೂ. ಖುಷಿ ಖುಷಿಯಿಂದ ಆಚರಣೆ ಮಾಡ್ತಿದ್ದೀರಾ, ಹೀಗೆ ಕಂಟಿನ್ಯೂ ಆಗ್ಲಿ, ನಿಮ್ಮ ಶಾಲೆಗೆ ಒಳ್ಳೆ ಹೆಸರು ಬರ್ಲಿ ಅಂತ ನಾನು ಆಶಿಸುತ್ತೇನೆ. ಧನ್ಯವಾದ.
ಕಾರ್ಯಕ್ರಮದಲ್ಲಿ ಪುಟಾಣಿ ಮಕ್ಕಳು ದೇಶದ ಮಹನೀಯರ ವೇಷಭೂಷಣ ತೊಟ್ಟು ಭಾಷಣ ಮಾಡಿ ಎಲ್ಲರ ಗಮನ ಸೆಳೆದರು.
ಎಲ್ಲರಿಗೂ ಶುಭೋದಯ. ನನ್ನ ಹೆಸರು, ನಾನು ಯು ಕೆ ಜಿ ಓದುತ್ತಿದ್ದೇನೆ. ಇಂದು ಆಗಸ್ಟ್ ಹದಿನೈದು. ಮೊದಲನೇದಾಗಿ ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಪ್ರತಿ ವರ್ಷ ಆಗಸ್ಟ್ ಹದಿನೈದು.